Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಉಪ್ಪಿನ ದೀಪದ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಈಗಾಗಲೇ ಯಾರೆಲ್ಲ ನಿಮ್ಮ ಮನೇಲಿ ಉಪ್ಪಿನ ದೀಪನ ಹಚ್ಚುತ್ತಿದ್ದೀರಾ, ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಈ ದೀಪನ ಹಚ್ಚೋದ್ರಿಂದ ಯಾವ ರೀತಿ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ. ಆದರೆ ಕೆಲವೊಬ್ಬರಿಗೆ ಈ ದೀಪದ ಬಗ್ಗೆ ಡೌಟ್ಗಳಿದೆ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ದೀಪನ ತೊಗೊಂಡಿದ್ದೀನಿ, ಹಾಗೆ ಎರಡು ಸಣ್ಣ ದೀಪಗಳನ್ನ ತೊಗೊಂಡಿದ್ದೀನಿ. ನೀವು ಈ ದೀಪನ ಹಚ್ಚುವಾಗ ಮಣ್ಣಿನ ದೀಪನೇ ತೊಗೊಂಡು ಹಚ್ಚಬೇಕು, ಯಾಕಂತಂದರೆ ಮಣ್ಣಿನ ದೀಪ ಹಚ್ಚೋದು ತುಂಬ ಶ್ರೇಷ್ಠ. ಈಗ ನೋಡಿ, ಈ ದೀಪಕ್ಕೆ ನಾನು ಅರಿಶಿನ ಮತ್ತು ನೀರನ್ನು ಮಿಕ್ಸ್ ಮಾಡ್ಕೊಂಡಿರೋದನ್ನು ಹಚ್ಕೋತಾ ಇದ್ದೀನಿ. ನೀರು ಅಥವಾ ಹಾಲನ್ನು ಬೇಕಾದರೆ ನೀವು ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ದೀಪಕ್ಕೆ ನೀಟಾಗಿ ಸವರ್ಕೋಬೇಕಾಗತ್ತೆ. ಹಾಗೆ ಈ ದೀಪನ ಹಚ್ಚೋದಕ್ಕೆ ಶ್ರೇಷ್ಠವಾದ ದಿನ ಅಂತ ಅಂದರೆ ಹುಣ್ಣಿಮೆ ಅಥವಾ ಆಷಾಢ ಮಾಸದ ಶುಕ್ರವಾರ ಬರುತ್ತೆ ಅಲ್ವಾ, ಅದು ತುಂಬ ಶ್ರೇಷ್ಠ. ಇಲ್ಲ ಅಂತ ಅಂದರೆ ನೀವು ಪ್ರತಿ ಶುಕ್ರವಾರನೂ ಕೂಡ ಈ ದೀಪನ ಹಚ್ಕೋಬೋದು. ಇವಾಗ ನೋಡಿ, ಇನ್ನೊಂದು ದೀಪನ ತೊಗೊಂಡು ಅದಕ್ಕೂ ಕೂಡ ಅರಿಶಿನ ಹಚ್ಕೋತಾ ಇದ್ದೀನಿ. ಇನ್ನು ಈ ದೀಪನ ಹಚ್ಚೋದಕ್ಕೆ ಸರಿಯಾದ ಸಮಯ ಯಾವ ಟೈಮಲ್ಲಿ ಹಚ್ಚಬೇಕು ಈ ದೀಪನ ಅಂತ ಅಂದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು ಅಂತ ಅಂದರೆ ಸೂರ್ಯ ಹುಟ್ಟೋದಕ್ಕೂ ಮುಂಚೆ 6 ಗಂಟೆ ಮುಂಚೆ ಈ ದೀಪನ ಹಚ್ಚೋದು ತುಂಬ ಒಳ್ಳೆಯದು. ಆ ಸಮಯವೇ ಶ್ರೇಷ್ಠ. ಇವಾಗ ಮೂರು ದೀಪಕ್ಕೂ ನಾನು ಅರಿಶಿನ ಸವರ್ಕೊಂಡಿದ್ದಾಗಿದೆ. ಇವಾಗ ಉಪ್ಪು ತುಂಬಕ್ಕೆ ಅಂತ ತೊಗೊಂಡಿದ್ದೆ ಅಲ್ವಾ ದೀಪ, ಅದಕ್ಕೆ ನಾನು 5 ಕಡೆ ಕುಂಕುಮನ ಇಟ್ಕೋತಾ ಇದ್ದೀನಿ. ನೀವು ಯಾವಾಗಲೂ ಅಷ್ಟೇ ಕುಂಕುಮನ ಬೆಸ ಸಂಖ್ಯೆಯಲ್ಲಿ ಇಟ್ಕೋಬೇಕಾಗತ್ತೆ. ಇವಾಗ ಮತ್ತೆರಡು ದೀಪ ಇತ್ತಲ್ವ, ಅದಕ್ಕೂ ಕುಂಕುಮ ಇಟ್ಕೊಂಡಿದ್ದೀನಿ. ಉಪ್ಪಿನ ದೀಪನ ಇಡೋದಕ್ಕೆ ಅಂತ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿನ ಮತ್ತು ಕುಂಕುಮನ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ, ದೊಡ್ಡ ದೀಪ ತೊಗೊಂಡಿದ್ವಿ ಅಲ್ಲ, ಆ ದೀಪಕ್ಕೆ ನಾವು ಉಪ್ಪನ್ನು ತುಂಬ್ಕೋಬೇಕಾಗತ್ತೆ. ನೀವು ಮನೇಲಿ ಯೂಸ್ ಮಾಡಿರೋಂಥ ಉಪ್ಪನ್ನು ಇದಕ್ಕೆ ಯೂಸ್ ಮಾಡಬಾರ್ದು. ನೀವು ನಾಳೆ ಉಪ್ಪಿನ ದೀಪ ಹಚ್ಚುತ್ತೀರಾ ಅಂತ ಅಂದರೆ ಹಿಂದಿನ ದಿನವೇ ಉಪ್ಪನ್ನು ತಂದು ಇಟ್ಕೋಬೇಕಾಗತ್ತೆ. ಆ ಉಪ್ಪಿನಲ್ಲಿ ದೀಪನ ಹಚ್ಚಬೇಕಾಗತ್ತೆ. ಇವಾಗ ನೋಡಿ, ಇನ್ನೊಂದು ದೀಪ ತೊಗೊಂಡಿದ್ದೀನಿ. ಅದಕ್ಕೆ ಅಕ್ಷತೆನ ಹಾಕ್ಕೊಂಡು ಉಪ್ಪಿನ ದೀಪದ ಮೇಲೆ ಇಟ್ಕೋತಾ ಇದ್ದೀನಿ. ಇವಾಗ ಇನ್ನೂ ಒಂದು ಹಣತೆನ ತೊಗೊಂಡಿದ್ದೀನಿ, ಅದಕ್ಕೆ ತುಪ್ಪನ ಹಾಕೋತಾ ಇದ್ದೀನಿ. ಈ ದೀಪನ ಹಚ್ಚೋದಕ್ಕೆ ತುಪ್ಪ ತುಂಬ ಶ್ರೇಷ್ಠವಾದದ್ದು. ನೀವು ತುಪ್ಪ ಇಲ್ಲ ಅಂತ ಅಂದರೆ ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಎರಡು ಬತ್ತಿನ ತೊಗೊಂಡು ಜೋಡಿ ಬತ್ತಿನ ಮಾಡಿಕೊಂಡು ದೀಪಕ್ಕೆ ಹಾಕೋತಾ ಇದ್ದೀನಿ. ಯಾವಾಗಲೂ ಜೋಡಿ ಬತ್ತಿನ ಹಾಕಿ ದೀಪ ಹಚ್ಚಬೇಕು, ಒಂಟಿಯಾಗಿ ಸಿಂಗಲ್ ಬತ್ತಿನ ಹಾಕಬಾರ್ದು. ಇನ್ನು ಈ ದೀಪನ ಹಚ್ಚಾದ್ಮೇಲೆ ಉಪ್ಪನ್ನು ಏನು ಮಾಡಬೇಕು ಅಂತ ಅಂದರೆ, ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಆ ಉಪ್ಪನ್ನು ನೀರಲ್ಲಿ ಹಾಕಿ ಕರಗಿಸ್ಬಿಟ್ಟು ಗಿಡಗಳಿಗಾದರೂ ಹಾಕ್ಬೋದು. ಇಲ್ಲಾಂದರೆ ನಿಮ್ಮ ಮನೇಲಿ ಸಿಂಕ್ ಇರುತ್ತೆ ಅಲ್ವಾ, ಆ ಸಿಂಕ್ ಒಳಗಡೆ ಹಾಕ್ಬಿಟ್ಟು ನೀರನ್ನು ಬಿಟ್ರೂ ಆಗುತ್ತೆ. ಇವಾಗ ನೋಡಿ, ಈ ದೀಪಕ್ಕೆ ಹೂವಿನಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಇನ್ನು ಈ ದೀಪನ ನೀವು 3 ಶುಕ್ರವಾರ ಅಥವಾ 5 ಶುಕ್ರವಾರ ಬೇಕಾದರೂ ಹಚ್ಬೋದು. ನಾನು ಕೂಡ ಈ ದೀಪನ ಹಚ್ಚಿದ್ದೀನಿ. ಆಷಾಢ ಮಾಸದ 3 ಶುಕ್ರವಾರ ಈ ದೀಪನ ಹಚ್ಚಿದ್ದೆ ನಾನು. ನನಗೂ ಕೂಡ ತುಂಬ ಒಳ್ಳೆಯದಾಗಿದೆ. ಹಾಗೆ ನನ್ನ ಫ್ರೆಂಡ್ಸ್ಗೂ ಕೂಡ ಹೇಳಿದ್ದೆ, ಇಬ್ಬರು ಫ್ರೆಂಡ್ಸ್ಗೂ ಹೇಳಿದ್ದೆ. ಅವರು ಕೂಡ ಈ ದೀಪನ ಹಚ್ಚಿ ಅದ್ರ ರಿಸಲ್ಟ್ನ ನನಗೆ ಹೇಳಿದ್ರು. ಅದಾದಮೇಲೆ ನಾನು ಈ ವಿಡಿಯೋನ ಮಾಡ್ತಿರೋದು. ನಿಮಗೂ ಕೂಡ ಯಾರ ಮನೇಲಾದ್ರೂ ಹಣಕಾಸಿನ ಸಮಸ್ಯೆ ಇದ್ದು ಫಿನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇದ್ದರೆ ಈ ದೀಪನ ಒಂದು ಸಲ ಹಚ್ಚಿ ನೋಡಿ.
ಅದರ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಈ ಉಪ್ಪಿನ ದೀಪನ ನಾವು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಮಹಾಲಕ್ಷ್ಮೀ ದೇವಿ ಮುಂದೆ ಇಡ್ತಾ ಇದ್ದೀನಿ. ನೀವು ಮನೇಲಿ ಯಾವ ರೀತಿ ಪೂಜೆ ಮಾಡ್ಕೋತೀರಾ ಅದೇ ರೀತಿ ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ದೀಪನ ಹಚ್ಕೋತಾ ಇದ್ದೀನಿ. ದೀಪನ ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪನ ಹಚ್ಚಬೇಕಾಗತ್ತೆ. ಇವಾಗ ದೀಪನ ಹಚ್ಕೊಂಡು ಪೂಜೆನ ಮಾಡ್ತಾ ಇದ್ದೀನಿ. ನೀವು ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಕೋರಿಕೆ ಇದೆ, ನಿಮ್ಮ ಯಾವ ಇಷ್ಟ ನೆರವೇರಬೇಕು, ನಿಮ್ಗೆ ಯಾವ ರೀತಿ ಕಷ್ಟ ಇದೆ ಅನ್ನೋದನ್ನು ಮಹಾಲಕ್ಷ್ಮೀ ದೇವಿ ಮುಂದೆ ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ದೀಪನ ಹಚ್ಕೊಳ್ಳಿ, ಹಾಗೆ ಪೂಜೆನ ಮಾಡ್ಕೊಳ್ಳಿ. ಇನ್ನು ನೀವು ಈ ಉಪ್ಪಿನ ದೀಪನ ಎಷ್ಟು ವಾರಗಳ ಕಾಲ ಹಚ್ತೀರಾ ಅಷ್ಟು ವಾರ ನೀವು ನಾನ್ ವೆಜ್ನ ತಿನ್ನಬಾರ್ದು, ಹಾಗೆ ಮನೇಲಿ ಕೂಡ ಮಾಡಬಾರ್ದು. ಇವಾಗ ನೋಡಿ, ಪೂಜೆ ಆಗಿದೆ. ನಾನು ಈ ಉಪ್ಪಿನ ದೀಪಕ್ಕೆ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆನ ಹಾಕ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಇಲ್ಲಿಗೆ ಈ ಪೂಜೆ ಮುಗಿಯುತ್ತೆ. ನೀವು ಒಂದ್ಸಲ ಈ ಉಪ್ಪಿನ ದೀಪನ ಹಚ್ಚಿ ನೋಡಿ, ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.